AI ಆಂಕರ್‌ಆಗಿ, voice over artist, ಗೂಗಲ್ ಸರ್ಚ್, ಚಾಟ್ ಬಾಟ್ ಆಗಿ ಹೀಗೆ ಹಲವಾರು ವಿಚಾರದಲ್ಲಿ AI ಬಳಕೆಯಾಗ್ತಿದೆ. ಸದ್ಯ AI washing machine ಬರುತ್ತೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಸದ್ಯ ಪ್ರತಿಷ್ಠಿತ ಕಂಪನಿಯೊಂದು ಈ ಸಾಹಸಕ್ಕೆ ಕೈ ಹಾಕಿ ವಾಷಿಂಗ್ ಮೆಷಿನ್ ವಾಣಿಜ್ಯ ಮಾರಾಟಕ್ಕೆ ಹೊರತಂದಿದೆ. ಹಾಗಾದ್ರೆ ಇದರ ಬಳಕೆ ಹೇಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ.
ಇದು AI ಎರ. ಸದ್ಯ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು AI ಬಳಕೆ ಮಾಡ್ತಾನೆ ಇದ್ದೀವಿ. ವಾಟ್ಸ್ಆಪ್ನಲ್ಲಿ AI chatbot, voice over artist, anchor, Google search ಮಾಡಲು ಹೀಗೆ ಒಂದ ಎರಡ ಸಾಕಷ್ಟು ಉದಾಹರಣೆಗಳಿವೆ. AI washing machine ಬರುತ್ತೆ ಅಂತ ನೀವು ಯಾವಾಗ್ಲಾದ್ರೂ ಊಹೆ ಮಾಡಿದ್ರಾ? ಇಲ್ಲ. ಆದ್ರೆ ನೀವು ಯೋಚನೆ ಮಾಡೋಕ್ಕೂ ಮುಂಚೆಯೇ AI washing machine ವಾಣಿಜ್ಯ ಮಾರಾಟಕ್ಕೆ ಇಳಿದಿದೆ. ಅಬ್ಬಬ್ಬಾ, ಬಿಡುಗಡೆಯಾಯ್ತು AI washing machine. ಇತ್ತೀಚೆಗೆ ದೊಡ್ಡ ದೊಡ್ಡ AI ಸ್ಮಾರ್ಟ್ ಟಿವಿಗಳನ್ನ ಸ್ಯಾಮ್ಸಂಗ್ ಲಾಂಚ್ ಮಾಡಿತ್ತು. ಈಗ ದೊಡ್ಡ ಸಾಮರ್ಥ್ಯದ AI ವಾಷಿಂಗ್ ಮೆಷಿನ್ಗಳನ್ನೇ ಬಿಡುಗಡೆ ಮಾಡಿದೆ. ಭಾರತದ ಅತಿ ದೊಡ್ಡ ಗ್ರಾಹಕ ಎಲೆಕ್ಟ್ರಾನಿಕ್ಸ್ ಬ್ರ್ಯಾಂಡ್ ಆಗಿರುವ ಸ್ಯಾಮ್ಸಂಗ್ ಇಂದು ತನ್ನ ದೊಡ್ಡ ಗಾತ್ರದ 10 ಹೊಚ್ಚ ಹೊಸ ಫ್ರಂಟ್ ಲೋಡ್ ವಾಷಿಂಗ್ ಮಷಿನ್ಗಳನ್ನ ಭಾರತೀಯ ಮಾರುಕಟ್ಟೆಗೆ ಲಾಂಚ್ ಮಾಡಿದೆ. ಈ AI ಆಧಾರಿತ ಉನ್ನತ ಶ್ರೇಣಿಯು ಲಾಂಡ್ರಿ ವಿಭಾಗದಲ್ಲಿ ಹೊಸ ಅಧ್ಯಾಯವನ್ನ ಆರಂಭಿಸುತ್ತಿದ್ದು, ಭಾರತೀಯ ಗ್ರಾಹಕರಿಗೆ ವಿಶಿಷ್ಟ AI ಫೀಚರ್ಗಳನ್ನ ಒದಗಿಸುವ ಮೂಲಕ ಬಟ್ಟೆ ತೊಳೆಯುವ ಪ್ರಕ್ರಿಯೆಯನ್ನ ತುಂಬಾ ಸುಲಭಗೊಳಿಸಿದೆ. AI ವಾಷಿಂಗ್ ಮಷಿನ್ನ ವೈಶಿಷ್ಟ್ಯಗಳೇನು? ಹೊಚ್ಚ ಹೊಸ ದೊಡ್ಡ ವಾಷಿಂಗ್ ಮಷಿನ್ಗಳು 12 ಕೆಜಿ ಸಾಮರ್ಥ್ಯವನ್ನ ಹೊಂದಿದ್ದು, ಭಾರತೀಯ ಗ್ರಾಹಕರು ಬಹುತೇಕ ಎಲ್ಲಾ ದಿರಿಸುಗಳನ್ನ ಒಂದೇ ಸಲ ತೊಳೆಯಲು ಅನುವು ಮಾಡಿಕೊಡುತ್ತದೆ. ಈ ವಾಷಿಂಗ್ ಮಷಿನ್ಗಳು ಪರದೆಗಳು, ಹೊದಿಕೆಗಳು ಮತ್ತು ಸೀರೆಗಳಂತಹ ದೊಡ್ಡ ಗಾತ್ರದ ಬಟ್ಟೆಗಳನ್ನ ತೊಳೆಯಲು ಈ ಉತ್ಪನ್ನವು ಸೂಕ್ತವಾಗಿದೆ. AI wash, AI energy, AI control ಮತ್ತು AI ಇಕೋಬಬಲ್ ಫೀಚರ್ಗಳನ್ನ ಹೊಂದಿರುವ ಹೊಚ್ಚ ಹೊಸ ಮಷಿನ್. ಸ್ಯಾಮ್ಸಂಗ್ ಇಂಡಿಯಾದ ಹೊಸ 12 ಕೆಜಿ ಸಾಮರ್ಥ್ಯದ ವಾಷಿಂಗ್ ಮಷಿನ್ ಶ್ರೇಣಿಯ ಆರಂಭಿಕ ಬೆಲೆ ₹52,990. ಈ ಅತ್ಯಾಧುನಿಕ ಹೊಚ್ಚ ಹೊಸ ವಾಷಿಂಗ್ ಮಷಿನ್ಗಳು ಫ್ಲಾಟ್ ಗ್ಲಾಸ್ ಡೋರ್ ಹೊಂದಿದೆ. ಇನ್ನು ಬೀಸ್ಪೋಕ್ ವಿನ್ಯಾಸವನ್ನ ಹೊಂದಿವೆ. AI wash, AI energy mode, AI control ಮತ್ತು AI ಇಕೋಬಬಲ್ನಂತಹ ಆಧುನಿಕ AI ಫೀಚರ್ಗಳನ್ನ ಹೊಂದಿವೆ. 12 ಕೆಜಿ ಸಾಮರ್ಥ್ಯದ ವಾಷಿಂಗ್ ಮೆಷಿನ್ ಭಾರತೀಯ ಗ್ರಾಹಕರಿಗೆ ಸೂಕ್ತವಾಗಿದೆ. ಒಟ್ಟಾರೆಯಾಗಿ ಬೀಸ್ಪೋಕ್ AI ವಾಷಿಂಗ್ ಮಷಿನ್ಗಳ ಬೆಲೆ 52,990ರಿಂದ 74,990ರವರೆಗಿದೆ. ಸ್ಯಾಮ್ಸಂಗ್ ಫೈನಾನ್ಸ್ ಪ್ಲಸ್ ಸಹಾಯ ಪಡೆಯುವ ಮೂಲಕ ಗ್ರಾಹಕರು ಹೊಸ ವಾಷಿಂಗ್ ಮಷಿನ್ಗಳನ್ನ ಸುಲಭ EMI ಆಯ್ಕೆಗಳ ಜೊತೆ ಖರೀದಿಸಬಹುದು. News desk, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.